ಜನರ ಒಂದು ಕೋಮು ಸೌಹಾರ್ದತೆಗೆ ಹಾಳು ಮಾಡುವಂಥ ಕೆಲಸ ಇದೇನು ಮೊದಲೇನಲ್ಲ, ಮೊದಲಿಂದ ಬಿಜೆಪಿಯವರು ಮಾಡ್ತಾ ಬಂದಿದ್ದಾರೆ, ಅದು ಮಾಡ್ತಾರೆ. ಅವರು ರಾಜಕಾರಣ ಮಾಡ್ತಾ ಇದ್ದಾರೆ 100% ಯಾವಾಗೂ ರಾಜಕಾರಣನೇ. ಅವರು ಗೌರ್ಮೆಂಟ್ ಬಗ್ಗೆ ಮಾತಾಡ್ಲಿಕ್ಕೆ ನೈತಿಕತೆ ಇಲ್ಲ. ಅವರೆಲ್ಲ ಸಿಕ್ಕಾಪಟ್ಟಿ ಕರಪ್ಷನ್ ಮಾಡಿ ಅದು ಮಾಡಿ ಜನರು ಸಾಕು ಸಾಕು ಬೇಸತ್ತು ಒನ್ ಸೈಡ್ ಮೆಜಾರಿಟಿ ಕೊಟ್ಟಾರೆ. ಯಾವುದಾದ್ರೂ ಒಂದು ಸಣ್ಣ ಲೀಗಲಿ ಏನೋ ಕೆಲವು ಪ್ರೊಸೆಸ್ ಮಾಡೋದು, ಅವು ಆ ಪೊಲೀಸ್ ಡಿಪಾರ್ಟ್ಮೆಂಟ್ ವ್ಯಾಪ್ತಿಯಲ್ಲಿ ಏನೇನು ಮಾಡಬೇಕು ಅದು ರೊಟೀನ್ ವರ್ಕು ಮಾಡ್ತಿರ್ತಾರೆ. ಆ ರೊಟೀನ್ ವರ್ಕಿಗೆ ಇವರು ಬಣ್ಣ ಹಚ್ಚಿ ಸುಮ್ಮನೆ ಅದೊಂದು ಬೇರೆ ಥರದ ಜನರಲ್ಲಿ ಒಂದು ಮೆಸೇಜ್ ಪಾಸ್ ಮಾಡಿ ಜನರ ಒಂದು ಕೋಮು ಸೌಹಾರ್ದತೆಗೆ ಹಾಳು ಮಾಡುವಂಥ ಕೆಲಸ ಇದೇನು ಮೊದಲೇನಲ್ಲ, ಮೊದಲಿಂದ ಬಿಜೆಪಿಯವರು ಮಾಡ್ತಾ ಬಂದಿದ್ದಾರೆ, ಅದು ಮಾಡ್ತಾರೆ. ಅವ್ರಿಗೆ ಯಾವಾಗೂ ಕೂಡ ಎಲೆಕ್ಷನ್ ಹತ್ರ ಬಂದಾಗ ಏನಾದರೂ ಇಶ್ಯೂಸ್ ಬೇಕು. ಆರ್ ಅಶೋಕ್ ಅವರು ಒಬ್ಬ ಅಪೋಸಿಷನ್ ಲೀಡರ್ ಆಗಿ ಡೆವಲಪ್ಮೆಂಟ್ ವಿಚಾರದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಜನರು. ಅದರ ಬಗ್ಗೆ ಹೋರಾಟ ಮಾಡಿ ಭಾಳಷ್ಟು ಸಮಸ್ಯೆಗಳದಾವೆ, ಅದ್ರ ಬಗ್ಗೆ ಮಾಡಬೇಕು. ಅದು ಬಿಟ್ಟು ಸುಮ್ಮನೆ ಯಾವುದೋ ಒಂಥರದ ಇಶ್ಯೂಸ್ನ ಇಟ್ಕೊಂಡು ಎಲೆಕ್ಷನ್ ಗಿಮಿಕ್ಸ್ ಎಲ್ಲ ಮಾಡೋದು ಸರಿಯಲ್ಲ. ಇದು ಒಂದೇ ಪ್ರಕರಣ ಅಲ್ಲ, ರಾಜ್ಯದಾಗ ಎಲ್ಲ ಕಡೆನೂ ಕೂಡ ಯಾವ್ಯಾವ ಕೇಸ್ಗಳು ಪೆಂಡಿಂಗ್ ಇದ್ದವು ರೊಟೀನ್ ಆಗಿ ಅವರು ಇವ್ರು ಒಂದೇ ಕೇಸ್ ಅಲ್ಲ, ಬೇರೆನೂ ಇನ್ನೂ 14 ಕೇಸಸ್ ಏನದ ಅವನ್ನೆಲ್ಲ ಕೂಡ ಎಲ್ಲ ಕೇಸನ್ನು ಕೂಡ ಅವು ಯಾವ ಕೇಸ್ ಪೆಂಡಿಂಗ್ ಇದ್ವು ಆ ಪೆಂಡಿಂಗನ್ನು ಕ್ಲೋಸ್ ಮಾಡಲಿಕ್ಕೆ ಹಿಂದೆ ಕೋರ್ಟ್ ಆದೇಶದ ಪ್ರಕಾರ ಅವನ್ನೆಲ್ಲ ಕೇಸ್ ಕ್ಲೋಸ್ ಮಾಡಲಿಕ್ಕೆ ಅವನ್ನೆಲ್ಲ ತೆಗೆದು ತೆಗೆದು ಹಳೆ ಕೇಸಸ್ಸನ್ನ ರೀಓಪನ್ ಮಾಡಿ ನೋಡ್ತಾ ಇದ್ದಾರೆ. ಅದರಲ್ಲಿ ಇದೊಂದು ಯಾವುದೋ ಒಂದು ಪ್ರಕರಣ ಬಂದಿದ್ದಕ್ಕೆ ಅದನ್ನು ಭಾಳ ದೊಡ್ಡ ಇಶ್ಯೂ ಮಾಡಿ ಅದನ್ನು ಗಲಾಟೆ ಮಾಡುವಂಥದ್ದು ಅದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ. ಅವ್ರಿಗೆ ಬೇರೆ ಇಶ್ಯೂಸ್ ಇಲ್ಲ, ಯಾವುದೂ ಬೇರೆ ವಿಚಾರ ಮಾಡ್ಲಿಕ್ಕೆ ಆಗೋದಿಲ್ಲ. 5 ಒಳ್ಳೆ ಸಕ್ಸಸ್ಫುಲ್ ಸ್ಕೀಮ್ ಕೊಟ್ಟಿವಿ. ಎಂಥ ಬರಗಾಲ ಬಂದರೂ ಕೂಡ ಇವತ್ತು ಜನರು ಎಲ್ಲೋ ಒಂದು ಕಡೆ ಹಾಹಾಕಾರ ಎದ್ದು ಎಲ್ಲೋ ಜನರ ಪರಿಸ್ಥಿತಿ ಗಂಭೀರ ಅನ್ನುವಂಥದ್ದಿಲ್ಲ. ಆ ಸ್ಕೀಮ್ಗಳ ಮುಖಾಂತರ ಎಲ್ಲ ಜನರ ಜೀವನ ಎಲ್ಲೋ ಒಂದು ಕಡೆ ಭಾಳ ಆರಾಮಾಗಿ ಜೀವನ ನಡೆಸ್ತಾ ಇದ್ದಾರೆ. ಇದು ಬಹುಶಃ ಸ್ಕೀಮ್ ಕೂಡ ಭಾಳ ಎಫೆಕ್ಟಿವ್ ಆಗಿ ಜನರಿಗೆ ಏನೋಪ್ಪ ನಾವು ಭಾಳ ಕಷ್ಟದಲ್ಲಿದ್ದಾಗ ಸಿದ್ದರಾಮಯ್ಯವ್ರು ಬಂದ ಮೇಲೆ ನಾವು ಭಾಳ ನಿಟ್ಟುಸಿರು ಬಿಡುವಂತಾಗಿದೆ, ಎಲ್ಲೋ ಒಂದು ಕಡೆ ನಮ್ಮ ಜೀವನ ನಡೆಸ್ಲಿಕ್ಕಾಗಿದೆ ಅನ್ನುವಂಥದ್ದು ಜನರ ಭಾವನೆ. ಇದನ್ನು ಅಳಿಸಿ ಹಾಕ್ಲಿಕ್ಕೆ ಮತ್ತೆ ಕೋಮು ಭಾವನೆಗಳಿಗೆ ಇಂಥವನ್ನೆಲ್ಲ ಬೆಂಕಿ ಹಚ್ಚುವಂಥ ಕೆಲಸ ಇವರು ಬಿಜೆಪಿಯವರು ಮೊದಲಿಂದ ರೂಢಿಸ್ಕೊಂಡು ಬಂದಾರೆ. ಸುಮ್ಮನೆ ram mandir ಇಶ್ಯೂ ತಗೊಂಡು ಇದನ್ನೆಲ್ಲ ಇವರು ಗಲಭೆ ಮಾಡುವಂಥದ್ದು ಸರಿಯಲ್ಲ. ಏನು ಅದನ್ನ ನೋಡ್ಕೊಂಡು ಅವ್ರೇನೋ ಕೇಸ್ ರೀಓಪನ್ ಮಾಡಿದಾರ, ಸುಮ್ಮನೆ ಅವ್ರಿಗೆ ಬೇಕಾಗೈತೆ, ಅವ್ರಿಗೆ ಹೆಂಗೆ ಬೇಕಂತ ತಿರ್ಚ್ತಾರೆ. ಅವ್ರು ರಾಜಕಾರಣ ಮಾಡ್ತಾ ಇದ್ದಾರೆ 100% ಯಾವಾಗೂ ರಾಜಕಾರಣನೇ ಅವ್ರು. ಇಲ್ಲೊಂದು ಈದ್ಗಾ ಇಶ್ಯೂ ಮೇಲೇ ಇಡೀ ದೇಶದಾಗ ಅವರು ಎಲ್ಲೋ ಒಂದು ಕಡೆ ನೆಲೆ ಊರ್ಲಿಕ್ಕೆ ಕಾರಣ ಆಗೈತೆ. ಮತ್ತು ಇಂಥದೇ ಇಶ್ಯೂನ ಹುಡುಕ್ತಾ ಇರ್ತಾರೆ ಅವ್ರು, ಬೇರೆ ಇಲ್ಲ, ಬೇರೆ ಯಾವುದೂ ಇಶ್ಯೂಸ್ ಇಲ್ಲ ಅವ್ರಿಗೆ. ಗೌರ್ಮೆಂಟ್ ಬಗ್ಗೆ ಮಾತಾಡ್ಲಿಕ್ಕೆ ನೈತಿಕತೆ ಇಲ್ಲ.
ಅವರೆಲ್ಲ ಸಿಕ್ಕಾಪಟ್ಟಿ ಕರಪ್ಷನ್ ಮಾಡಿ ಅದು ಮಾಡಿ ಜನರು ಸಾಕು ಸಾಕು ಬೇಸತ್ತು ಒನ್ ಸೈಡ್ ಮೆಜಾರಿಟಿ ಕೊಟ್ಟಾರ. ಇವತ್ತು ಅದಕ್ಕೆ ಭಾಳ ಸಕ್ಸಸ್ಫುಲ್ ರನ್ ಆಗುವಾಗ ಇಂಥದ್ದು ಗೊಂದಲ ಸೃಷ್ಟಿ ಮಾಡೋದು, ಜನರ ಭಾವನೆಗಳಿಗೆ ಧಕ್ಕೆ ತರುವಂಥದ್ದು ಕೆಲಸ ಮಾಡೋದಂಥದ್ದು ಇದು ಸರ್ವೇ ಸಾಮಾನ್ಯ. ಇದೇನು BJP ಅಜೆಂಡಾನೇ ಅದು. ಬೇರೆ ಏನಾದರೂ ಬೇರೆ ಇರಬೇಕಲ್ಲ, ಅವ್ರಿಗೆ ಯಾವುದೂ ಇಲ್ಲ.